ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೊಲೀಸ್ ಇನ್ಸ್ಪೆಕ್ಟರ್ ಅರುಣ್ಗೆ ಚೆನ್ನಾಗಿ ಬೈತಾರೆ. ಏನಯ್ಯ ನೀನು ಆ ಹೆಂಗ್ಸ್ನ ಕಳ್ಳನಿಂದ ನಾನು ಕಾಪಾಡಿದೆ ಅಂತ ಹೇಳ್ದೆ, ಅಲ್ಲಿ ನೋಡಿದ್ರೆ ಯಾರೋ ಸೂರ್ಯ ಅನ್ನೋರು ಕಾಪಾಡಿದ್ರಂತೆ. ಅಂಥವ್ರಿಗೆಲ್ಲ ನಾವೇ ಅಪ್ರಿಷಿಯೇಟ್ ಮಾಡಬೇಕಾಗಿತ್ತು, ಅಂಥದ್ರಲ್ಲಿ ನಾನೇ ಕಾಪಾಡಿದೆ ಅಂತ ನೀನು ಸುಳ್ಳು ಹೇಳ್ತಿದೀಯಾ? ನಿನಗೆ ಅಂತ ಪ್ರಮೋಷನ್ಗೆ ಬೇರೆ ರೆಕಮೆಂಡ್ ಮಾಡಿದ್ನಲ್ಲಯ್ಯ, ಸ್ಟೇಷನ್ಗೆ ಬಂದು ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಇದನ್ನೆಲ್ಲ ಕೇಳಿದ ಅರುಣ್ಗೆ ಟೆನ್ಷನ್ ಆಗುತ್ತೆ. ಟೆನ್ಷನಲ್ಲಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಿರ್ತಾನೆ. ಅಷ್ಟರಲ್ಲಿ ಅರುಣಮ್ಮ ಬಂದು ಕಾಫಿ ತಗೋ ಅಂತಾರೆ. ಆಗ ಕನಕ ಫೋನ್ ಮಾಡ್ತಾಳೆ. ಹೇಳು ಕನಕ ಅಂತಾನೆ. ಒಬ್ಬರು ಲೇಡಿ ಬಂದು ಬಾವನ್ಗೆ ಗಿಫ್ಟೆಲ್ಲ ಕೊಟ್ಟರು ನೋಡಿದ್ರಾ ಅಂತಾಳೆ. ಅವರನ್ನ ಕಾಪಾಡಿರೋದು ಭಾವನೆ ಅಂತೆ, ನೀವು ಅವ್ರು ಕಾಪಾಡಿದ್ರು ಅಂತ ಹೇಳಲೇ ಇಲ್ಲ. ಭಾವ ತಾನೇ ನಿಮಗೆ ತುಂಬ ಹೆಲ್ಪ್ ಮಾಡಿರೋದು, ನೀವೇನು ಅವ್ರ ಹೆಸ್ರನ್ನೇ ಹೇಳಲಿಲ್ಲ ಅಂತಾಳೆ. ಅವ್ನು ಬರಲಿಲ್ಲ ಅಂದರೆ ನಾನೇ ಕಾಪಾಡ್ತಿದ್ದೆ, ಇದೇನು ದೊಡ್ಡ ವಿಷಯನಾ ಅಂತಾನೆ ಅರುಣ್. ಪೊಲೀಸ್ಗೆ ಕಳ್ಳನ ಹೇಗೆ ಹಿಡಿಬೇಕು ಅಂತ ಗೊತ್ತಾಗಲ್ವಾ ಅಂತಾನೆ. ನೀವು ಕಳ್ಳನ ಹಿಡಿಯೋಕೆ ಮುಂಚೆ ಬಾವ ಬಂದು ಕಾಪಾಡಿದ್ದಾರೆ, ನೀವು ಎಲ್ಲರ ಮುಂದೆನೂ ಅವ್ರ ಹೆಸ್ರನ್ನು ಹೇಳ್ಬೇಕು ತಾನೇ ಅಂತಾಳೆ. ನೀವೇನಾದರೂ ಅವ್ರ ಹೆಸರು ಹೇಳಿದರೆ ಅವ್ರಿಗೂ ನಿಮಗೂ ಇದ್ದ ಸಮಸ್ಯೆ ಎಲ್ಲ ಬಗೆಹರಿತಿತ್ತು. ಅದಕ್ಕೀಗ ಒಳ್ಳೆ ಚಾನ್ಸ್ ಸಿಕ್ಕಿತ್ತು, ನಿಮ್ಗೆ ಸಿಕ್ಕಿರೋ ಒಳ್ಳೆ ಟೈಮ್ನ ಮಿಸ್ ಮಾಡ್ಕೊಂಡ್ಬಿಟ್ರಿ, ತಪ್ಪು ಮಾಡಿಬಿಟ್ರಿ ಅಂತಾಳೆ ಕನಕ. ನೀವು ಅವ್ರ ಹೆಸರು ಹೇಳಿದರೆ ತುಂಬ ಖುಷಿ ಪಡ್ತಿದ್ರು, ಮಿಸ್ ಮಾಡ್ಕೊಂಡ್ಬಿಟ್ರಿ ಅಂತಾಳೆ. ಅದು ಬಂದು ಕನಕ ಅಂತಿರ್ತಾನೆ, ನೀವೇನಾದರೂ ಅವ್ರ ಹೆಸರು ಹೇಳಿದರೆ ನಿಮ್ಮ ಮೇಲಿನ ಒಪಿನಿಯನ್ ಸ್ವಲ್ಪನಾದರೂ ಬದಲಾಗ್ತಿತ್ತು, ಮಿಸ್ ಮಾಡ್ಕೊಂಡ್ಬಿಟ್ರಿ ನೀವು, ನಿಮಗೆ ಅವ್ರ ಮೇಲೆ ಕೋಪ, ಅದಕ್ಕೆ ಈ ಥರ ಎಲ್ಲ ಮಾಡಿದ್ದೀರಾ. ನೀವಿಬ್ಬರು ಈಗೋ ಮಧ್ಯೆ ನಾನು ಸಿಕ್ಕಾಕೊಂಡಿದ್ದೀನಿ, ಇದಕ್ಕೂ ಮೇಲೆ ನಾನು ಏನು ಹೇಳಬೇಕು ನಿಮಗೆ ಅಂತ ಗೊತ್ತಾಗ್ತಿಲ್ಲ ಅಂತ ಫೋನ್ ಕಟ್ ಮಾಡ್ತಾಳೆ. ಅರುಣ್ ಎದ್ದೋಗ್ತಿರ್ತಾನೆ. ಅರುಣ್ ಕನಕ ಏನು ಹೇಳಿದ್ಲು ಅಂತ ಅರುಣ್ ತಾಯಿ ಕೇಳ್ತಾರೆ. ನಮ್ಮ ಭಾವ ಲೇಡಿನ ಕಾಪಾಡಿದ್ದಂತೆ ಸಂದರ್ಶನದಲ್ಲಿ ನಮ್ಮ ಭಾವನ ಹೆಸರು ಹೇಳಿದ್ರೆ ಇಬ್ಬರು ಸೇರಿ ಕಾಪಾಡಿದ್ವಿ ಅಂತ ಹೇಳಿದ್ರೆ ನೀವಿಬ್ರು ಮಧ್ಯೆ ಇದ್ದ ಸಮಸ್ಯೆ ಎಲ್ಲ ಬಗೆಹರಿತಿತ್ತು ಅಂತಿದ್ದಾಳಮ್ಮ ಅಂತಾನೆ. ಕನಕ ಹೇಳ್ತಿರೋದು ಸರಿಯಾಗಿದೆಯಲ್ಲಪ್ಪ, ನೀನು ಮಾಡೋ ಕೆಲಸದಲ್ಲಿ ಅವರು ಕೂಡ ಸಹಾಯ ಮಾಡಿದ್ದಾರೆ, ನಮ್ಗೆ ಈ ಥರ ಸಹಾಯ ಮಾಡೋರು ಒಬ್ರು ಇದ್ದಾರೆ ಅಂದರೆ ಎಂಥ ಖುಷಿ ವಿಷಯನಪ್ಪ, ಸೂರ್ಯನಂಥವ್ರು ನಮ್ಮ ಜೊತೆ ಇದ್ದಾರೆ ಅಂದರೆ ಹೆಮ್ಮೆ ಪಡುವಂಥ ವಿಷಯ ಅಲ್ವಾ ಅಂತಾರೆ. ನಿಮ್ಮಿಬ್ರಿಗಿರೋ ಸಮಸ್ಯೆ ಒಳ್ಳೆ ರೀತಿಯಲ್ಲಿ ಬಗೆಹರಿತಿತ್ತು, ನೀವಿಬ್ರು ಒಟ್ಟಿಗೆ ಸೇರೋಕೆ ಒಳ್ಳೆ ಸಂದರ್ಭ ಇದಾಗಿತ್ತು, ಅದನ್ನು ಬಿಟ್ಬಿಟ್ಟೆ ನೀನು. ಇದಕ್ಕೂ ಮೇಲೆ ಕನಕನ ನೀನು ಸೇರ್ತೀಯ ಅನ್ನೋದು ಸುಳ್ಳು. ಇಷ್ಟೊತ್ತಿಗಾಗಲೇ ಸೂರ್ಯಗೆ ನಿನ್ನ ಮೇಲೆ ತಪ್ಪಾದ ಅಭಿಪ್ರಾಯ ಬಂದಿರುತ್ತೆ, ಯಾವತ್ತಿಗೂ ಈ ಸಮಸ್ಯೆ ಬಗೆಹರಿಯೋದೇ ಇಲ್ಲ. ನಮಗಿದೆಲ್ಲ ಬೇಡ ಅರುಣ್, ನೀನು ಕನಕನ ಮರ್ತ್ಬಿಡು, ನಾನು ನಿನಗೋಸ್ಕರ ಬೇರೆ ಹುಡುಗಿನ ನೋಡ್ತೀನಿ ಅಂತಾರೆ. ಕಾಫಿ ಆರೋಕ್ ಮುಂಚೆ ಕುಡಿ ಅಂತೇಳಿ ಅರುಣ್ ಕೈಗೆ ಕಾಫಿ ಕೊಟ್ಟು ಅವರಮ್ಮ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಸೂರ್ಯ ಮೀನಾ ದೇವಸ್ಥಾನದ ಹತ್ರ ಬರ್ತಾರೆ. ಬಾ ಮೀನಾ ಅಂತಾರೆ ಕುಸುಮ. ಬಾ ಅಕ್ಕ, ಬನ್ನಿ ಬಾವ ಅಂತಾಳೆ ಕನಕ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ದೇನೆ ಕರ್ಕೊಂಡು ಬಂದ್ಬಿಟ್ರು ಅಂತಾಳೆ ಮೀನಾ. ಏನತ್ತೆ ಹೇಗಿದ್ದೀರಾ ಅಂತಾರೆ. ಚೆನ್ನಾಗಿದ್ದೀವಿ ಹೇಳಿ ಅಂದರೆ ಅಂತಾರೆ ಕುಸುಮ. ಕನಕಾಗೆ ಏನೋ ಕೊಡಬೇಕು, ಒಳಗೆ ನಡೀರಿ ಅಂತಾನೆ. ಏನು ಅಳಿ ಅಂದರೆ ಅಂತಾರೆ ಕುಸುಮ. ಅದನ್ನು ಒಳಗೆ ಹೇಳ್ತೀನಿ ನಡೀರಿ ಅಂತಾನೆ. ದೇವಸ್ಥಾನದೊಳಗೆ ಎಲ್ಲರೂ ಬರ್ತಾರೆ. ಕನಕ ಮೊದಲು ನೀನು ದೇವ್ರಿಗೆ ನಮಸ್ಕಾರ ಮಾಡ್ಬಾ ಅಂತಾನೆ ಸೂರ್ಯ. ನಮಸ್ಕಾರ ಮಾಡ್ಕೊಂಡು ಬಂದು ಏನು ಹೇಳಿ ಬಾವ ಅಂತಾಳೆ ಕನಕ. ಇಲ್ಲಿ ನಿಂತ್ಕೊ ಅಂತ ಹೇಳ್ಬಿಟ್ಟು ಮೀನಾ ಆ ಚೈನ್ ತೆಗೆದು ಕನಕಾಗ ಹಾಕು ಅಂತಾನೆ ಸೂರ್ಯ. ಮೀನಾ ಖುಷಿಯಿಂದ ಚೈನ್ ತೆಗೆದು ಕನಕಾಗ ಹಾಕೋಕೆ ಬರ್ತಾಳೆ. ಏನು ಮೀನಾ ಚಿನ್ನದ ಸರನ ಅಂತಾರೆ ಕುಸುಮ.
ಅಕ್ಕ ಇದೆಲ್ಲ ಬೇಡ ಅಂತಾಳೆ ಕನಕ. ಕನಕ ಇದನ್ನೆಲ್ಲ ಬೇಡ ಅನ್ಬಾರ್ದು, ಸುಮ್ಮನೆ ಹಾಕಿಸ್ಕೊ ಅಂತಾನೆ ಸೂರ್ಯ. ಬಾವ ಅಕ್ಕಂಗೋಸ್ಕರ ತಂದ್ರ ಅಂತಾನೆ ಮಂಜ. ಏ ನಾನು ತಗೊಂಡು ಬಂದಿಲ್ವೋ, ನನಗೆ ಅಂತ ಯಾರೋ ಕೊಟ್ಟಿದ್ರು, ಅದನ್ನು ತಗೊಂಡು ಬಂದಿದ್ದೀನಿ ಅಂತಾನೆ ಸೂರ್ಯ. ಅಳಿಯಂದ್ರೆ ಮೀನಾ ಕೊಡ್ಬೋದಿತ್ತಲ್ಲ ಅಂತಾಳೆ ಕುಸುಮ. ನಾನು ಅವಳಿಗೆ ಆಮೇಲೆ ಕೊಡಿಸ್ತೀನಿ ಅತ್ತೆ, ಕನಕಾಗಾದರೆ ಹುಡುಗ ನೋಡೋಕೆ ಬರ್ತಾನೆ, ಇದೆಲ್ಲ ಅವಳಿಗೆ ಬೇಕಾಗುತ್ತೆ ಅದಕ್ಕೆ ಅಂತಾನೆ. ಇದನ್ನ ನಾನು ದುಡ್ಡು ಕೊಟ್ಟು ತಂದಿಲ್ಲ ಅಂತಾನೆ ಸೂರ್ಯ. ಏನ್ರಿ ದುಡ್ಡು ಕೊಟ್ಟು ತಂದಿಲ್ಲ ಅಂದರೆ ಏನಾಯಿತು, ಹೋರಾಡಿ ತಗೊಂಡು ಬಂದಿದ್ದೀರಾ ಅಂತಾಳೆ ಮೀನಾ. ಏನಕ್ಕ ಹಾಗಂದ್ರೆ ಅಂತಾನೆ ಮಂಜ. ಇವರು ಕಳ್ಳನಿಂದ ಒಬ್ರು ಅಮ್ಮನ ಕಾಪಾಡಿದ್ರು, ಅವ್ರು ಕೊಟ್ಟಿದ್ದು ಅಂತಾಳೆ ಮೀನಾ. ಅಕ್ಕ ಅರುಣ್ ಕಾಪಾಡಿದ್ರು ಅಂತ ಹೇಳ್ತಿದ್ರಲ್ಲ ಅಂತಾನೆ ಮಂಜ. ಹೌದು ಕಣೋ, ಇಬ್ಬರು ಸೇರಿ ಆ ಅಮ್ಮನ ಕಾಪಾಡಿ ಕಳ್ಳನ ಹಿಡ್ದಿದ್ದಾರೆ ಅಂತಾಳೆ ಮೀನಾ. ಹೌದಾ ಅಂತ ಕುಸುಮ ಮಂಜ ಅಂತಿರುವಾಗ ಆ ಲೇಡಿನ ಕಾಪಾಡಿದ್ದು ಪೊಲೀಸ್ ಅಲ್ಲ, ಅವನಲ್ಲಿದ್ದ ಅಷ್ಟೇ ಅಂತಾನೆ. ಬಾವಾ ಇದನ್ನೆಲ್ಲ ನೋಡಿದ್ರೆ ಅವನು ಕೂಡ ಒಳ್ಳೆಯವನು ಅಂತ ಅನಿಸ್ತಿದೆ ಅಂತಾನೆ ಮಂಜ. ಏಯ್ ಅದು ಅವನ ಕೆಲಸ, ಅವನ ಕೆಲಸ ಬಿಟ್ಟು ಉಳಿದಿರೋ ಕ್ಯಾರೆಕ್ಟರ್ ನೋಡಿದ್ರೆ ಅದನ್ನು ಹೇಳೋ ಅವಶ್ಯಕತೆನೇ ಇಲ್ಲ ಅಂತಾನೆ. ಆಗ ಮೀನಾ, ಇವರು ಕಾಪಾಡಿದ್ರಲ್ಲ ಆ ಅಮ್ಮ ಮನೆಗೆ ಬಂದು ಉಡುಗೊರೆ ಎಲ್ಲ ಕೊಟ್ಟು ಈ ಚೈನ್ ಕೊಟ್ಟು ಇವ್ರನ್ನ ಮೆಚ್ಕೊಂಡು ಮಾತಾಡೋದ್ರಮ್ಮ ಅಂತಾಳೆ. ತುಂಬ ಸಂತೋಷ ಆಯಿತು ಅಳಿ ಅಂದರೆ, ನಿಮ್ಮನ್ನ ನೆನ್ಸ್ಕೊಂಡಾಗೆಲ್ಲ ನಮಗೆ ಹೆಮ್ಮೆ ಆಗ್ತಿರುತ್ತೆ ಅಂತಾಳೆ ಕುಸುಮ. ನೀವು ಹೋರಾಡಿ ಆ ಎಮ್ಮನ್ನ ಕಾಪಾಡಿದ್ದೀರಾ, ಎಲ್ಲರಿಗೂ ಒಳ್ಳೇದು ಮಾಡ್ತೀರಾ ಅಳಿ ಅಂದರೆ ನೀವು ಅಂತಾರೆ. ಇಂಥ ದೊಡ್ಡ ಉಡುಗೊರೆ ಚಿನ್ನದ ಸರನೇ ಕೊಟ್ಬಿಟ್ರಲ್ಲ ಅಳಿ ಅಂದರೆ ಅದನ್ನು ಮೀನಾ ಕೊಡ್ಬೋದಿತ್ತು ಅಂತಾರೆ ಕುಸುಮ. ಅತ್ತೆ ಮೀನಾಗೆ ಮದುವೆ ಆಗಿದೆ, ನಿಮ್ಮನೇಲೂ ಕೂಡ ಏನು ಬೇಕು ಏನು ಬೇಡ ಅಂತ ನಾನು ಕೇಳಬಾರ್ದಾ? ಕನಕಾಗೆ ಒಳ್ಳೆ ಹುಡುಗನ ನೋಡಬೇಕಲ್ವಾ, ಓದಿರೋನು ಕೆಲಸದಲ್ಲಿರೋನ್ನ ನೋಡಬೇಕು, ಅವರು ಇದನ್ನೆಲ್ಲ ಎದುರು ನೋಡ್ತಿರ್ತಾರೆ ಅಂತಾನೆ. ಒಳ್ಳೆ ಹುಡುಗನಿಗೆ ಈ ಚಿನ್ನದ ಸರ ಎಲ್ಲ ಯಾಕೆ ಬೇಕು ಬಾವ ಅಂತಾನೆ ಮಂಜ. ಏ ಒಳ್ಳೆ ಹುಡುಗ ಕೇಳಲ್ಲ ಕಣೋ, ಹುಡುಗನ ಜೊತೆ ಇರ್ತಾರಲ್ಲ ಅಪ್ಪ ಅಮ್ಮ ಸಂಬಂಧಿಕರು, ಹುಡುಗನ ವಿಷಯದಲ್ಲಿ ಬೇರೆ ಯಾವುದಕ್ಕೂ ಚಿಂತೆ ಮಾಡಲ್ಲ ಅವರು. ಆದರೆ ಮದುವೆಯಲ್ಲಿ ಹುಡುಗ ಹುಡುಗಿಗೆ ಏನು ಕೊಟ್ಟರು ಅನ್ನೋದನ್ನ ಎಲ್ಲರೂ ಸೇರಿ ಕೇಳ್ತಾರೆ ಅಂತಾನೆ. ಚೈನ್ ಕೊಟ್ಟಿದ್ದ ತಕ್ಷಣ ನನಗೆ ಕನಕ ನೆನಪಾಯಿತು, ಅದಕ್ಕೆ ಮೀನಾನ ಕರ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ ಅಂತಾನೆ. ಬಾವ ನಿಮಗೆ ನನ್ನ ಮೇಲೆ ಅಕ್ಕರೆ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನನಗೆ ಈ ಚೈನ್ ಎಲ್ಲ ಬೇಡ ಬಾವ ಅಂತಾಳೆ ಕನಕ. ಅದೆಲ್ಲ ಬಿಡು ಕನಕ, ಹುಡುಗಿನ ನೋಡೋಕೆ ಬಂದಾಗ ಇದೆಲ್ಲ ಇರಬೇಕು, ನಾನು ಹೇಳಿದ್ರೆ ಕೇಳ್ತೀಯ ಅಲ್ವಾ ನೀನು? ನಾಳೆ ನೀನು ಮದುವೆ ಆಗಿ ಹೋಗ್ತೀಯಲ್ಲ, ಆ ಮನೇಲಿ ಏನೂ ಇಲ್ಲ ಅಂತ ಹೇಳ್ಬಾರ್ದಲ್ವಾ, ಅದಕ್ಕೆ ಈ ಚೈನ್ ಕೊಟ್ಟಿದ್ದೀನಿ ಅಂತಾನೆ. ಅತ್ತೆ ಚೈನ್ ಚೆನ್ನಾಗಿ ಕಾಣಿಸ್ತಿದೆಯಲ್ವಾ ಅಂತಾನೆ ಸೂರ್ಯ. ಹೌದು ಅಳಿ ಅಂದರೆ ತುಂಬ ಚೆನ್ನಾಗಿದೆ ಅಂತಾರೆ ಕುಸುಮ. ಮೀನಾ ಗಮನಿಸಿದೆಯಾ, ಮೊದಲು ಸೇಟು ಹತ್ರ ಚಿನ್ನನ ನಾವು ತಗೊಂಡೋಗ್ತಿದ್ವಿ, ಮೊದಲನೇ ಸರಿ ಸೇಟುನೇ ನಮ್ಮನೆಗೆ ಚಿನ್ನ ತಂದು ಕೊಟ್ಟಿದ್ದಾರೆ ಅಂತಾನೆ. ಎಲ್ಲರೂ ನಗ್ತಾರೆ, ಕನಕ ಮಾತ್ರ ಸುಮ್ಮನಿರ್ತಾಳೆ. ಯಾಕೆ ಕನಕ ಒಂಥರ ಇದೆಯಾ ಅಂತಾನೆ ಸೂರ್ಯ. ಚೈನ್ ಇಷ್ಟ ಆಗಲಿಲ್ವಾ ಅಂತಾನೆ. ಇಷ್ಟ ಆಯಿತು ಬಾವ ಅಂತಾಳೆ. ಇದೇ ಥರ ಒಬ್ಬ ಒಳ್ಳೆ ಹುಡುಗನ ತಂದು ಮದುವೆ ಮಾಡಿಬಿಡ್ಬೇಕು ನಿನಗೆ ಅಂತಾನೆ. ಸರಿ ಮೀನಾ, ನನಗೆ ಬಾಡಿಗೆ ಇದೆ, ನಿನ್ನನ್ನು ಮನೆಗೆ ಬಿಟ್ಟು ಹೋಗ್ತೀನಿ ಬಾ ಅಂತಾನೆ. ನಾನು ಅಮ್ಮನ ಜೊತೆ ಮಾತಾಡಿಕೊಂಡು ಆಮೇಲೆ ಬರ್ತೀನಿ ಅಂತಾಳೆ ಮೀನಾ. ನಿಮ್ಮ ಅಮ್ಮನ ಜೊತೆ ಫೋನಲ್ಲಿ ಮಾತಾಡ್ತಾನೆ ಇರ್ತೀಯ, ಮಾತು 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 ಮಾತಾಡ್ತಾನೆ ಇರ್ತೀಯ ಅಪ್ಪ.
ಸರಿ ಆಮೇಲೆ ಬಾ ಅಂತೇಳಿ ಸೂರ್ಯ ಅಲ್ಲಿಂದ ಹೊರಡುವಾಗ ಕಾರ್ ಹತ್ರ ಬರ್ತಾನೆ. ಅಲ್ಲಿಗೆ ಅರುಣ್ ಕೂಡ ಬರ್ತಾನೆ. ಅರುಣ್ ಅಲ್ಲಿಗೆ ಬಂದು, ನಿನ್ನನ್ನು ಏನೋ ಅಂದ್ಕೊಂಡಿದ್ದೆ, ಭಯಂಕರ ಕ್ರಿಮಿನಲ್ ನೀನು ಅಂತಾನೆ. ನಿನ್ ಥರ ದೊಡ್ಡ ಕ್ರಿಮಿನಲ್ ಅಲ್ಲ ಪೊಲೀಸ್ ಅಂತಾನೆ ಸೂರ್ಯ. ಆ ಲೇಡಿ ಬಂದು ಚೈನ್ ಎಲ್ಲ ಕೊಟ್ರಂತೆ ಅಂತಾನೆ ಅರುಣ್. ಓ, ಆ ವಿಡಿಯೋನೆಲ್ಲ ನೋಡ್ಬಿಟ್ಯಾ? ನನ್ನ ತಮ್ಮನ ಹೆಂಡ್ತಿ ಆ ವಿಡಿಯೋನ ಮಾಡಿಬಿಟ್ಟಿದ್ದು, ಪರವಾಗಿಲ್ಲ ನಮ್ಮ ಸೋಂಪಾಪುಡಿ ಒಳ್ಳೆ ವಿಡಿಯೋನ ವೈರಲ್ ಮಾಡಿದ್ದಾಳೆ ಅಂತಾನೆ. ಯಾರು ಕಷ್ಟಪಟ್ಟು ಕಾಪಾಡಿದ್ರೋ ಅವ್ರಿಗೆ ನ್ಯಾಯ ಸಿಕ್ತಲ್ವಾ ಅಂತಾನೆ. ಆ ಯಮ್ಮನ್ನ ಕಾಪಾಡಿದ್ದು ಇಬ್ಬರು ಸೇರಿ, ನಾನು ನಿನ್ನ ಹೆಸ್ರು ಹೇಳಲಿಲ್ಲ ಅಂತ ನನ್ನ ಕೆಲಸ ಹಾಳು ಮಾಡೋಕ್ಕೋಸ್ಕರ ಆ ವಿಡಿಯೋನ ತಕ್ಷಣ ಬಿಟ್ಬಿಟ್ಟೆ ಅಲ್ವಾ ಅಂತಾನೆ. ಅರುಣ್ ಹಾಗಂತಿರುವಾಗಲೇ ಸೂರ್ಯ, ಸರಿಯಾಗಿ ಹೇಳ್ದೆ ಬಿಡು, ಪೊಲೀಸ್ ಬುದ್ಧಿಲೇ ಇದನ್ನೆಲ್ಲ ಯೋಚನೆ ಮಾಡ್ತಿದೀಯಾ, ವಿಡಿಯೋನೇ ನಾನು ಮಾಡಿಬಿಟ್ಟೆ ಅಂತ ನೀನು ಅಂತಿದೀಯಾ? ಆ ಸೇಟಮ್ಮ ಬಂದು ಚೈನ್ ಎಲ್ಲ ಕೊಟ್ರಲ್ಲ, ಅದನ್ನು ನಾಟಕ ಮಾಡ್ಸೋಕ್ಕಾಗುತ್ತಾ ನನ್ನ ಕೈಲಿ ಅಂತಾನೆ ಸೂರ್ಯ. ಅದೆಲ್ಲ ತಾನಾಗಿ ತಾನೇ ನಡ್ತಿರೋದು, ನಾನು ಅಂದ್ರೇನೆ ಸತ್ಯ. ನೀನು ಹೇಳ್ತಿದ್ದೀಯಲ್ಲ ಪವರ್ ಅಂತ, ಈಗ ಗೊತ್ತಾಯ್ತಾ ಯಾವುದು ನಿಜವಾದ ಪವರ್ ಅಂತ? ನೀನು ಮೊದಲು ತಿಳ್ಕೊ, ಓದಿದ್ದೀನಿ ಕೆಲಸದಲ್ಲಿದ್ದೀನಿ ಅಂತ ಇದೆಲ್ಲ ನಿಜವಾದ ಪವರ್ ಅಲ್ಲ. ಜೀವನದಲ್ಲಿ ನಿಜವಾಗಿ ನಡ್ಕೊಳ್ಳೋದೇ ನಿಜವಾದ ಪವರ್. ಇದೇ ನೋಡು ಈ ಸೂರ್ಯನ ಪವರ್ ಅಂತಾನೆ. ಈಗಲಾದರೂ ತಿಳಿತಾ ನನ್ನಲ್ಲಿ ಸತ್ಯ ಇದೆ. ಸರಿ ನೀನೇನಿಲ್ಲಿ ಅಂತಾನೆ. ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತಾನೆ ಅರುಣ್. ದೇವಸ್ಥಾನಕ್ಕೆ ಬಂದ್ಯಾ, ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ದೇವ್ರ ಹತ್ರ ಕೇಳ್ಕೊಂಡ್ಯಾ, ಓದ್ಯಾ ಸರಿ. ಅದನ್ನೆಲ್ಲ ಬಿಟ್ಟು ನಮ್ಮನೆ ಹುಡುಗಿನ ಮಾತಾಡ್ಸೋಕೆ ಬಂದರೆ, ನೋಡೋಕೆ ಏನಾದರೂ ಹೋದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಅದನ್ನೆಲ್ಲ ನೀನು ಹೇಳ್ಬೇಕಾಗಿಲ್ಲ ಅಂತಾನೆ ಅರುಣ್. ನಮ್ಮನೆ ಹುಡುಗಿನ ನೀನು ನೋಡೋಕೆ ಬರಬಾರ್ದು ಅಂತ ನಾನೇ ಹೇಳೋದು. ನಿನ್ನ ಪೊಲೀಸ್ ಪವರ್ ಎಲ್ಲ ಇಲ್ಲಿ ನಡೆಯೋಲ್ಲ. ನನ್ನ ಮಾತು ಮೀರಿ ನೀನೇನಾದರೂ ಅವಳು ನೋಡೋದಾಗ್ಲಿ ಮಾತಾಡೋದಾಗ್ಲಿ ಮಾಡಿದ್ರೆ ನಿಂತ ಜಾಗದಲ್ಲಿ ನಿನ್ನನ್ನು ನೋಡಿ ಎಲ್ಲರೂ ಅಸಹ್ಯ ಪಡಬೇಕು, ಹಾಗೆ ಮಾಡಿಬಿಡ್ತೀನಿ. ಸೂರ್ಯ ಹಾಗಂತಿರುವಾಗಲೇ ಅರುಣ್ ಕೋಪ ಮಾಡಿಕೊಂಡು ಗಾಡಿ ತಗೊಂಡು ಸೂರ್ಯನ ಎದುರಿಸೋಕೆ ಅಂತ ಸೂರ್ಯನ ಮುಂದೆ ಗಾಡಿ ತಗೊಂಡು ಬರ್ತಾನೆ, ಮತ್ತೆ ವಾಪಸ್ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.